Hi friends, welcome back to Pallavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಶಿವರಾತ್ರಿ ಹಬ್ಬಕ್ಕೆ ಏನಾದ್ರೂ ಸ್ಪೆಷಲ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಹಾಗಾಗಿ ನಾವು ಹುರ್ಗಡ್ಲೆಯಿಂದ ನಾವು ತಂಬಿಟ್ಟು ಮಾಡ್ತಿದೀವಿ. ಅದನ್ನ ಮಾಡೋದು ತುಂಬಾ ಈಸಿ ಇರುತ್ತೆ. ಅದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನ್ ಬೇಕಾಗೋದಿಲ್ಲ. ತುಂಬಾ ಸಾಫ್ಟ್ ಆಗಿರುತ್ತೆ. ಮತ್ತೆ ಅದನ್ನ ಚಿಕ್ಕ ಮಕ್ಳು ಕೂಡ ತಿನ್ಬೋದು, ಏನ್ ಗಟ್ಟಿ ಏನಿರಲ್ಲ. ಬನ್ನಿ ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಇವಾಗ ಒಂದ್ ಕಪ್ ಆಗುವಷ್ಟು ನಾನು ಹುರಿಗಡ್ಲೆ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರೋ ಕಡಲೆ ತಗೊಳ್ಳಿ, ಕ್ರಿಸ್ಪಿ ಕ್ರಿಸ್ಪಿ ಆಗಿರೋಂಥ ಕಡಲೆ ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಅದ್ರ ಜೊತೆಗೆ ಹಾಫ್ ಕಪ್ಪು ಕಡಲೆ ಬೀಜ ತಗೊಂಡಿದ್ದೀನಿ. ಅದಾದ್ಮೇಲೆ ಇದನ್ನ ನಾನು ಕಾಲ್ ಕಪ್ನಷ್ಟು ನಾನು ಕೊಬ್ಬರಿ ತಗೊಂಡಿದ್ದೀನಿ. ಅದನ್ನ ಗ್ರೇಟ್ ಮಾಡ್ಬಿಟ್ಟು ಇಟ್ಕೊಂಡಿದ್ದೀನಿ ಕೊಬ್ಬರಿನ ನಾನು ಇವಾಗ. ಹಾಗೆ ಒಂದ್ ತ್ರೀ ಸ್ಪೂನ್ ನಾನು ಬಿಳಿ ಎಳ್ಳು ತಗೊಂಡಿದ್ದೀನಿ. ಹಾಗೆ ಎರಡು ಏಲಕ್ಕಿ ತಗೊಂಡಿದ್ದೀನಿ. ಯಾವ್ದು ಕಪ್ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಒಂದ್ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಇವಾಗ ನಾವು ಬಿಳಿ ಎಳ್ಳನ್ನ ರೋಸ್ಟ್ ಮಾಡ್ತಿದೀವಿ. ಅದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ರೋಸ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಬೇಗ ಸೀದೋಗ್ಬಿಡುತ್ತೆ, ಬ್ಲಾಕ್ ಬ್ಲಾಕ್ ತರ ಆಗ್ಬಿಡುತ್ತೆ. ನಾನಿವಾಗ ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನು ಕೂಡ ಮೀಡಿಯಂ ಫ್ಲೇಮ್ ಅಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು. ಕ್ರಿಸ್ಪಿ ಕ್ರಿಸ್ಪಿ ಆಗೋ ತರ ನಾವು ರೋಸ್ಟ್ ಮಾಡ್ಬೇಕಾಗುತ್ತೆ. ಆ ರೋಸ್ಟ್ ಮಾಡಾದ್ಮೇಲೆ ಕಡಲೆ ಬೀಜನ ಅದ್ರಲ್ಲಿರೋ ಅಂತ ಸಿಪ್ಪೆ ಎಲ್ಲಾನು ಚೆನ್ನಾಗಿ ತೆಗ್ ತೆಗಿಬೇಕು. ಅದನ್ನ ಬೇಳೆ ಬೇಳೆ ತರ ಮಾಡ್ಬಿಟ್ಟು ಅದನ್ನ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಸಿಪ್ಪೆ ಸಪ್ರೇಟ್ ಮಾಡ್ ಮಾಡ್ಬಿಟ್ಟು ಕಾಳುಗಳೆಲ್ಲ ತಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಕೂಡ ನಾವು ತರಿ ತರಿಯಾಗಿ ರುಬ್ಕೋಬೇಕು. ಹಾಗೆ ಹುರ್ಗಡ್ಲೆನ ನೈಸ್ ಆಗಿ ಪೌಡರ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾವು ಏಲಕ್ಕಿ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಏಲಕ್ಕಿ ಹಾಕಿದ್ದೀನಿ ಅದ್ರೊಳಗಡೆ. ಅದ ಅದನ್ನೆಲ್ಲ ನೈಸಾಗಿ ಪೌಡರ್ ಮಾಡ್ಕೊಂಡಾದ್ಮೇಲೆ ನಾವು ಬೆಲ್ಲ ಇತ್ತಲ್ಲ, ಬೆಲ್ಲ ಕರಗ್ಸೋದಕ್ಕೆ ಒಂದ್ ಮೂರ್ ನಾಲ್ಕು ಸ್ಪೂನ್ ಆಗೋಷ್ಟು ನೀರ್ ಹಾಕ್ಬೇಕು. ನೀರ್ ಹಾಕ್ಬಿಟ್ಟು ಬೆಲ್ಲನ ಚೆನ್ನಾಗಿ ಕರಗಿಸ್ಬೇಕಾಗುತ್ತೆ. ಕರಗಿಸಿ ಅದು ಸ್ವಲ್ಪ ತೀರಾ ಅಂಟಂಟು ಪಾಕ ಬರೋವರೆಗೂ ನಾವು ಅದನ್ನ ಕಾಯಿಸ್ಬಾರ್ದು. ಮೀಡಿಯಂ ಉಂಡೆಗೆ ಹಿಡ್ಕೊಳ್ಳೋ ತರ ಆದ್ರೆ ಸಾಕು, ಅಷ್ಟು ಕರಗಿಸಿದ್ರೆ ಸಾಕು, ನಾವ್ ಅದನ್ನ ಆ ಚೆನ್ನಾಗ್ ಬರುತ್ತೆ. ನೋಡಿ ಇವಾಗ ಆ ಚೆನ್ನಾಗ್ ಕರ್ಗಿದೆ ಬೆಲ್ಲ. ಈ ಹದ ಬರೋವರೆಗೂ ನೀವು ಅದನ್ನ ಚೆನ್ನಾಗ್ ಕಾಯಿಸ್ಬೇಕಾಗುತ್ತೆ. ಕಾಯಿಸ್ಬಿಟ್ಟು ಸ್ವಲ್ಪ ತುಂಬಾ ತಣ್ಣಕ್ಕಾಗ್ಬಾರ್ದು, ಸ್ವಲ್ಪ ಬಿಸಿ ಇದ್ದಾಗ್ಲೇ ನಾವು ಅದನ್ನ ಉಂಡೆ ಮಾಡೋದಕ್ಕೆ ಹಾಕೋಬೇಕಾಗುತ್ತೆ. ನಾನು ಏನೇನ್ ಪೌಡರ್ ಮಾಡಿದ್ದೆ, ಹುರ್ಗಡ್ಲೆ, ಕಡಲೆ ಬೀಜ, ಕೊಬ್ಬರಿ ಎಲ್ಲಾನು ಕೂಡ ನಾನು ಸ್ವಲ್ಪ ಎಳ್ಳು ಎಲ್ಲಾನು ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಯಾಕೆಂದ್ರೆ ಬೆಲ್ಲ ಹಾಕಿದ್ಮೇಲೆ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗುತ್ತೆ, ಎಲ್ಲ ಒಂದೊಂದ್ ಕಡೆ ಆಗುತ್ತೆ. ಬೆಲ್ಲನೇ ಒಂದ್ ಕಡೆ ಆಗುತ್ತೆ, ಕೊಬ್ಬರಿನೇ ಒಂದ್ ಕಡೆ ಆಗುತ್ತೆ. ಹಾಗೆ ಹಾಗಾಗಿ ನಾನು ಎಲ್ಲಾ ಪೌಡರ್ ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ನಾನು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕೊಂಡು ನಾನು ಅದನ್ನ ಮಿಕ್ಸ್ ಮಾಡ್ಕೊತೀನಿ. ತುಂಬಾ ಜಾಸ್ತಿ ಹಾಕೊಂಡ್ರೆ ಮೆತ್ತಗಾಗುತ್ತೆ, ಹಾಗಾಗಿ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಡ್ಜಸ್ಟ್ ಮಾಡ್ಕೊಂಡು ಅದನ್ನ ನೀವು ಹಾಕೋಬೇಕಾಗುತ್ತೆ. ಬೆಲ್ಲದ ಪಾಕ ಬಿಸಿ ಇರ್ಬೇಕಿದ್ರೆ ಕಟ್ಬೇಕಾಗುತ್ತೆ, ತಣ್ಣಕ್ಕಾದ್ರೆ ಗಟ್ಟಿ ಆಗುತ್ತೆ, ಕಟ್ಲಿಕ್ಕೆ ಬರೋದಿಲ್ಲ ಅದು. ನೋಡಿ, ಈ ತರ ಸ್ವಲ್ಪನೇ ಸ್ವಲ್ಪನೇ ಹಾಕಿ ಹಾಕಿ ಬಿಸಿ ಬಿಸಿಲೇ ಕಟ್ಬೇಕು. ಅವಾಗ ಉಂಡೆ ಬರುತ್ತೆ, ಇಲ್ಲಾಂದ್ರೆ ಉಂಡೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಿದೆ ಇವಾಗ. ಕಟ್ಟಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಇದನ್ನ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching.